Om shanti.
ನಮ್ಮ ಚಾನೆಲ್ ವಿಡಿಯೋಗಳ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಯೋಗದ ಥೀಮ್: ನಾನು ಕ್ಷೀರಖಂಡ ಆತ್ಮ, ಸೇವೆಯ ಸಹಯೋಗಿ. ಸಮಯ 5-7 ನಿಮಿಷ, ಬೆಳಿಗ್ಗೆ ಅಥವಾ ಮುರಳಿ ನಂತರ. ಯೋಗ ವಿಧಾನ ಸ್ಟೆಪ್ ಬೈ ಸ್ಟೆಪ್. ಸ್ಥಿತಿ ಸ್ಥಿರತೆ 1 ನಿಮಿಷ. ಓಂ ಶಾಂತಿ. ನಾನು ಆತ್ಮ, ಈ ದೇಹ ನನ್ನ ಸಾಧನ ಮಾತ್ರ. ನಾನು ಈಶ್ವರೀಯ ಪರಿವಾರದ ಆತ್ಮ. ತಂದೆಯ ಸಂಪರ್ಕ ಯೋಗ 2 ನಿಮಿಷ ಮಾಡಿ. ನನ್ನ ಬುದ್ಧಿ ಮೇಲಕ್ಕೆ ಪರಮಪಿತ ಪರಮಾತ್ಮ ಶಿವ ತಂದೆಯ ಕಡೆಗೆ, ಅವರಿಂದ ಶಾಂತಿ, ಪ್ರೀತಿ, ಶಕ್ತಿ ನನ್ನ ಆತ್ಮಕ್ಕೆ ಹರಿದು ಬರುತ್ತಿದೆ. ನಾನು ತಂದೆಯ ಹೃದಯದ ಮುದ್ದು ಮಗು. ಏಕಮತ ಮತ್ತು ಆತ್ಮಿಕ ಸ್ನೇಹ ಯೋಗ 2 ನಿಮಿಷ ಮಾಡಿ. ಎಲ್ಲ ಬ್ರಾಹ್ಮಣ ಆತ್ಮಗಳನ್ನು ಆತ್ಮೀಯ ಸ್ನೇಹದ ದೃಷ್ಟಿಯಿಂದ ನೋಡುತ್ತೇನೆ. ಯಾರ ಮೇಲೂ ಭೇದವಿಲ್ಲ, ಯಾರ ಮೇಲೂ ಅಸಮಾಧಾನವಿಲ್ಲ. ನನ್ನೊಳಗೆ ಸಂಕಲ್ಪ, ನಾನು ಕ್ಷೀರಖಂಡ ಆತ್ಮ, ನಾನು ವಿಘ್ನವಲ್ಲ, ಸಹಯೋಗಿ. ಸೇವಾ ಸಂಕಲ್ಪ ಯೋಗ 2 ನಿಮಿಷ ಮಾಡಿ. ನನ್ನ ಪ್ರತಿಯೊಂದು ಮಾತು, ಪ್ರತಿಯೊಂದು ಕರ್ಮ ಈಶ್ವರೀಯ ಸೇವೆಯಾಗಿ ಪರಿವರ್ತನೆ ಆಗುತ್ತಿದೆ. ನಾನು ವಿಶ್ವ ಪರಿವರ್ತನೆಯ ಕಾರ್ಯದಲ್ಲಿ ನನ್ನ ಬೆರಳನ್ನು ಕೊಡುವ ಮಹಾನ್ ಆತ್ಮ. ಯೋಗದ ಫಲ: ಮನಸ್ಸಿನಲ್ಲಿ ಶಾಂತಿ, ಸಂಬಂಧಗಳಲ್ಲಿ ಮಧುರತೆ, ಸೇವೆಯಲ್ಲಿ ಏಕಾಗ್ರತೆ.
ತಂದೆಯ ಹೃದಯಕ್ಕೆ ಹತ್ತುವ ಅನುಭವ. ಸಣ್ಣ ಸಂಕಲ್ಪ ದಿನಪೂರ್ತಿ ಮಾಡಿ. ಇಂದು ನಾನು ಯಾರಿಗೂ ಉಪ್ಪು ನೀರಾಗುವುದಿಲ್ಲ, ಎಲ್ಲರಿಗೂ ಕ್ಷೀರಖಂಡವಾಗಿರುತ್ತೇನೆ. ಓಂ ಶಾಂತಿ.
ಈ ವಿಡಿಯೋ ಇಷ್ಟವಾದಲ್ಲಿ ಹೆಚ್ಚಿನ ವಿಡಿಯೋಗಳ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ತಮಗೆ ವಿಡಿಯೋ ನೋಟಿಫಿಕೇಷನ್ ಸಿಗ್ತಾ ಇರುವುದು ಸಬ್ಸ್ಕ್ರೈಬ್ ಮಾಡಿ.